Hi friends, welcome to our new vlogs. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ನಾವು ಉಡುಪಿಗೆ ಹೋಗ್ತಾ ಇದ್ವಿ, ಮಾತು ನಾನು ಮತ್ತು ನಮ್ಮ ಹಸ್ಬೆಂಡ್. ಏನಂತ ನೋಡುವ ಬನ್ನಿ, ಹೋಗುವ, ವಿಡಿಯೋ ಕಂಟಿನ್ಯೂ ಮಾಡುವ, ಆಯಿತಾ?
ಸೊ ಈಗ ನಾನು ನಮ್ಮ ಮನೆಯಿಂದ ಶಾಪ್ಗೆ ಹೋಗ್ತಾ ಇದ್ದೀನಿ, ನಮ್ಮ ಶಾಪಿಗೆ. ಸೊ ಅಲ್ಲಿ ನಮ್ಮ ಹಸ್ಬೆಂಡ್ ಇದ್ದಾರೆ. ಅಲ್ಲಿಂದ ನಾನು ಮತ್ತು ನಮ್ಮ ಹಸ್ಬೆಂಡ್ ಹೋಗ್ತೀವಿ ಉಡುಪಿಗೆ. ಸೊ ಹಾಗೆ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ ಬೀಚ್ ಹತ್ರ. ಬೀಚಲ್ಲಿ ಅಲ್ಲಿ ಶಾಪ್ ಉಂಟು, ಶಾಪಿಗೆ ಹೋಗಿ ಮತ್ತು ನಾನು ನನ್ನ ಹಸ್ಬೆಂಡ್ ಉಡುಪಿಗೆ ಹೋಗ್ತೇವೆ. ಸೊ ಇದೇ ನಮ್ಮ ಶಾಪು, ಟ್ಯಾಟೂ ಶಾಪ್ ಅಂತ, ಬೀಚಲ್ಲಿ, ಮಲ್ಪೆ ಬೀಚಲ್ಲಿರೋದು. ಸೊ ಹೀಗೆ ಈಗ ಒಳಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಅವರು ಅಲ್ಲಿ ಶಾಪಲ್ಲಿದ್ದಾರೆ. ಶಾಪಿಂದ ಅವರೊಟ್ಟಿಗೆ ನಾವು ಉಡುಪಿಗೆ ಹೋಗ್ಬೇಕೀಗ. ಸೊ ಹಾಗಾಗಿ ಹೀಗಿದೆ ನಮ್ಮದು ಟ್ಯಾಟೂ ಶಾಪು. ಅಲ್ಲಿ ಒಂದು ಸ್ವಲ್ಪ ಕೂತ್ಕೊಂಡು ಚೂರು ವಿಡಿಯೋ ಮಾಡಿಕೊಂಡೆ, ಹೇಗಿದೆ ಅಂತ ಸ್ವಲ್ಪ ನೋಡಲಿಕ್ಕೆ. ನೋಡಿಕೊಂಡು ಸ್ವಲ್ಪ ವಿಡಿಯೋ ಇದೆಲ್ಲ ಮಾಡಿಕೊಂಡೆ ಶಾಪಲ್ಲಿ ಸ್ವಲ್ಪ. ನನ್ನ ಮಗಳು ಕೂಡ ಇದ್ದಾಳೆ, ಅವ್ರಿಗೂ ನಮ್ಮ ಹಸ್ಬೆಂಡ್ ಕೂತ್ಕೊಂಡಿದ್ದಾರೆ. ನಾನೇ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಕ್ಕೊಂಡೆ. ಸೊ ಇಲ್ಲಿಂದ ನಾವು ಈಗ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ತೋರಿಸ್ಕೊಂಡು ವಾಪಸ್ ಬರುವಾಗ ಸಣ್ಣದೊಂದು ಕ್ಲಿಪ್ ಆ್ಯಡಿ ಆ್ಯಡ್ ಮಾಡಿದೆ ನಾನು ಶಾಪ್ಲಿಂದ ಬರುವಾಗ. ಈಗ ಟೈಮ್ ಆಯ್ತಂತ ಹೇಳಿ ಸ್ವಲ್ಪ ಹೋಟೆಲಿಗೆ ಹೋಗ್ತಾ ಇದ್ವಿ ಊಟ ಮಾಡಲಿಕ್ಕಂತ ಹೇಳಿ. ಸೊ ಹೋಟೆಲಲ್ಲಿ ನಾನು ಮತ್ತು ಬಿಟ್ಟು ಇಬ್ಬರು ಸ್ವಲ್ಪ ಊಟ ಮಾಡಿದ್ವಿ. ಅವಳಿಗೊಂದು ಸ್ವಲ್ಪ ಊಟ ಮಾಡಿಸಿ ನಾನು ಸ್ವಲ್ಪ ಊಟ ಮಾಡಿದೆ. ಸೊ ಈ ಥರ ನಾನು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋದದ್ದು, ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ವಾಪಸ್ ಮನೆಗೆ ಬಂದದ್ದು.
ಫ್ರೆಂಡ್ಸ್, ಇಲ್ಲಿವರೆಗೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.